ಗಿರೀಶ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತೀಯ ಕಣೋ. ನೀ ಎತ್ತ ಕೆಲಸ ಮಾಡಿದೀಯ, ಒಂದ್ ರೂಪಾಯಿ ಕೂಡ ಮೋಸ ಮಾಡಿಲ್ಲ. ದುಡ್ಡನ್ನೆಲ್ಲ ಹಾಗೆ ಜೋಡಿಸಿ ಪೆಟ್ಟಿಗೆಲಿಟ್ಟಿದೀಯ. ಇವತ್ತಿಗೆ ಸಾಕು ನಿನ್ ಕೆಲಸ, ಮನೆಗೆ ಹೋಗು, ಸಂಬಳ ಕೊಡ್ತೀನಿ. ಹಾಗೆ 10 ರೂಪಾಯಿ ಪಾನಿಪುರಿ ತಿನ್ಕೊಂಡು ಹೊರಡಪ್ಪ ನೀನು. ಅಣ್ಣ, ತುಂಬಾ thanks ಅಣ್ಣ ಹೊಗಳಿದ್ಕೆ. ನನಗೆ ಇವತ್ತಿಂದು ಪಾಲಿಂದ 10 ರೂಪಾಯಿದು ಪಾನಿಪುರಿ ಬೇಡ ಅಣ್ಣ, ನಂಗೆ ಸಂಬಳ ಕೊಡಿ ಸಾಕು, ನಾನ್ ಮನೆಗೆ ಹೋಗ್ ಬರ್ತೀನಿ. ಯಾಕಪ್ಪ ಗಿರೀಶ ಹೀಗೆ ಹೇಳ್ತಿದೀಯಾ? ಅಣ್ಣ ಪಾನಿಪುರಿ ಉಳ್ದಿದ್ಯಾ, ಅಣ್ಣ ಪಾನಿಪುರಿ ಉಳ್ದಿದ್ಯಾ ಅಂತ ದಿನಾ ಕೇಳ್ತಿರ್ತೀಯ. ಪ್ರತಿದಿನ ಪಾನಿಪುರಿನೇ ಉಳಿತಿರ್ಲಿಲ್ಲ, ಆದ್ರೆ ಇವತ್ತು 2 ಪ್ಲೇಟ್ ಅಷ್ಟು ಪಾನಿಪುರಿ ಉಳ್ದಿದೆ. ಒಂದ್ ಪ್ಲೇಟ್ ನೀನು, ಒಂದ್ ಪ್ಲೇಟ್ ನಾನು ತಿನ್ನೋಣ ಬಿಡು. ಬೇಡ ಅಣ್ಣ, ನನ್ ಪಾಲಿಗೆ ಕೊಡೋ ಪಾನಿಪುರಿನೇ ಯಾರಿಗಾದ್ರೂ ಮಾರಿ ದುಡ್ಡು ತಗೊಳ್ಳಿ. ಅಯ್ಯೋ ದೇವ್ರೆ, ನಿನ್ನಷ್ಟು ನಿಯತ್ತು ನಮ್ಮನೆ ನಾಯಿಗೂ ಇಲ್ಲ ಕಣೋ ಗಿರೀಶ. ಮೂಳೆ ಕೊಟ್ರುನು ಕಿತ್ಕೊಂಡ್ ತಿನ್ನುತ್ತೆ, ಮಾಂಸ ಕೊಟ್ರುನು ಕಿತ್ಕೊಂಡ್ ತಿನ್ನುತ್ತೆ. ಬೇಡ ನಂಗೆ, ನೀವೇ ತಿನ್ನಿ ಅಂತ ಯಾವತ್ತೂ ನಮ್ ನಾಯಿ ಹೇಳಲ್ಲ. ಆದ್ರೆ ನೀನು ನಾಯಿಗಿಂತ ನಿಯತ್ತು ಬಿಡೋ ನಿನ್ನ ಹತ್ರ ಇದೆ. ಆದ್ರೂ ಪರವಾಗಿಲ್ಲ, ಒಂದ್ ಪ್ಲೇಟ್ ಪಾನಿಪುರಿ ತಿನ್ಕೊಂಡ್ ಹೊರಡು ನೀನು. ಅಣ್ಣ, ಇವತ್ತೇನಾಯ್ತು ಗೊತ್ತಾ? ಒಬ್ರು ಫಾರಿನರ್ ಬಂದ್ರು, ಅವ್ರು ನನ್ನ ಹತ್ರ ಒಂದ್ ಪ್ಲೇಟ್ ಪಾನಿಪುರಿ ಇಸ್ಕೊಂಡ್ರು. ಆದ್ರೆ ದುಡ್ಡೇ ಕೊಡ್ದಲೆ ನನಗ್ ಮೋಸ ಮಾಡಿ ಹೋದ್ರು. ಹಂಗಾಗಿ ಇವತ್ತಿನ ಪಾನಿಪುರಿ ನಾನ್ ತಿನ್ನಲ್ಲ, ಅವ್ರು ತಗೊಂಡೋಗಿದ್ ಪಾನಿಪುರಿ ನನ್ ಪಾಲಿಂದು ಅಂತ ಅನ್ಕೊಂತೀನಿ. ಯೋ ಯೋ ಯೋ, ಛೇ ಛೇ ಛೇ. ಅಲ್ಲ ಕಣೋ ಗಿರೀಶ, ನೀನ್ ನಿಜಾನೂ ಹೇಳ್ತೀಯಲ್ಲೋ ಇಷ್ಟೆಲ್ಲ? ನಾನ್ ಬರೀ ನೀನು ನಿಯತ್ತಿನ ನಾಯಿ ಅನ್ಕೊಂಡಿದ್ದೆ, ಆದ್ರೆ ನೀನು ಸತ್ಯ ಹರಿಶ್ಚಂದ್ರನ್ ಮೊಮ್ಮಗ ಬಿಡಪ್ಪ ನೀನು. ಯೋ, ಎಷ್ಟು ಸತ್ಯ ಹೇಳ್ತೀಯ ಮಾರಾಯ. ಹೋಗ್ಲಿ ಬಿಡು, ಫಾರಿನರ್ ತಾನೇ ಮೋಸ ಮಾಡ್ಕೊಂಡು ಹೋಗಿದ್ದು, ನೀನ್ ನನಗೇನ್ ಮೋಸ ಮಾಡಿಲ್ಲ ತಾನೇ? ಬಾ, ಒಂದ್ ಪ್ಲೇಟ್ ಪಾನಿಪುರಿ ಕೊಡ್ತೀನಿ, ತಿನ್ಕೊಂಡು ಹೋಗು. ಬೇಡ, ನನ್ ಮನ್ಸೇ ಒಪ್ತಿಲ್ಲ. ನನ್ ಮನ್ಸ್ ಇವತ್ತು ತುಂಬಾ ಬೇಜಾರಾಗಿದೆ ಮನ್ಸಿಗೆ, ಫಾರಿನರ್ ಈ ತರ ಮೋಸ ಮಾಡಿ ಹೋಗ್ಬಿಟ್ರು ಅಂತ. ಅದಕ್ಕೆ ಇವತ್ ನಾನ್ ಪಾನಿಪುರಿ ತಿನ್ನಲ್ಲ, ನಾಳೆ ತಿಂತೀನಿ ಬಿಡಿ ಅಣ್ಣ. ನನ್ ಸಂಬಳ ಕೊಡಿ, ನಾನು ಹೋಗ್ ಬರ್ತೀನಿ. ಸರಿ ತಗೊಳ್ಳೋ ಗಿರೀಶ, ನೆನ್ನೆದು ಮತ್ತೆ ಇವತ್ತಿನ ಸಂಬಳ ಸೇರಿಸಿ ಕೊಟ್ಟಿದ್ದೀನಿ 500 ರೂಪಾಯಿ. ಸರಿ ಅಣ್ಣ, ನಾನಿನ್ನು ಹೋಗ್ ಬರ್ತೀನಿ. ಛೇ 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 ಛೇ, ಎಂತ ಒಳ್ಳೆ ಹುಡುಗ ಗಿರೀಶ. ಪಾಪ, ಎಷ್ಟು ಸತ್ಯ ಹೇಳ್ತಾನೆ, ಒಂಚೂರು ಮೋಸ ಮಾಡಲ್ಲ. ಇದಕ್ಕಿಂತ ಮುಂಚೆ ಇದ್ದ ಹುಡುಗರೆಲ್ಲ ನಾನು ಆ ಕಡೆ ಈ ಕಡೆ ಮಾರ್ಕೆಟಿಗೆ ಹೋದಾಗ ನನ್ನ ಅಂಗಡಿಲಿರೋ ಪಾನಿಪುರಿನೆಲ್ಲ ಮಾರಿ ದುಡ್ಡು ಹೊಡ್ಕಂತಿದ್ರು. ಆದ್ರೆ ಇವನು ಒಂದು ಪೂರಿ ಹೆಚ್ಚಿಗೆ ವೇಸ್ಟ್ ಆಗಕ್ ಬಿಡಲ್ಲ, ಅಷ್ಟು ನಿಯತ್ತಿನ ಹುಡುಗ ಪಾಪ. ಇವನು ಹೀಗೆ ಚೆನ್ನಾಗಿ ಕೆಲಸ ಮಾಡ್ತಿದ್ರೆ ನಿಯತ್ತಾಗಿ ಮುಂದಿನ ವಾರದಿಂದ ಒಂದು 50 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು ಪಾಪ. ಹೂ, ಮೋಸ ಮಾಡಿ ಪಾನಿಪುರಿ ಹೇಗೋ ತಿನ್ಬಿಟ್ಟೆ, ನಾನಿವತ್ತು ಗೆದ್ಬಿಟ್ಟೆ. ಹೆಂಗ್ ಗಿರೀಶ ಫ್ರೀ ಪಾನಿಪುರಿ ಎಲ್ಲ ಕೊಡಲ್ಲ, ನಮ್ಮ ಓನರ್ ಬೈತಾರೆ, ದುಡ್ಡು ತಗೋಬಾ ಅಂತ ಹೇಳ್ದ. ಆದ್ರೆ ನಾನು ಫಾರಿನ್ ಹುಡುಗಿ ತರ ಗೆಟಪ್ ಎಲ್ಲ ಮಾಡ್ಕೊಂಡೋಗಿ ಗಿರೀಶನ್ನೇ ಯಾಮಾರಿಸ್ಬಿಟ್ಟೆ. ಇವಾಗ ಪಾನಿಪುರಿಗೆ ಅಂತ ಇದ್ದಿದ್ದ ದುಡ್ಡಲ್ಲಿ ಡೈರಿ ಮಿಲ್ಕ್ ಸಿಲ್ಕ್ ತಗೊಂಡಿದೀನಿ, ಚೆನ್ನಾಗಿ ತಿಂದು ಒಬ್ಳೆ ಮಜಾ ಉಡಾಯಿಸ್ತೀನಿ. ಅಯ್ಯೋ, ಗಿರೀಶ ಈ ಕಡೆನೇ ಬರ್ತೀಯಾನೆ. ಈಗ್ಲೂ ಫಾರಿನ್ ಹುಡುಗಿ ತರನೇ ಡೌ ಮಾಡ್ತೀನಿ, ಮನೆಗೆ ಹೋದ್ಮೇಲೆ ಸತ್ಯ ಹೇಳ್ತೀನಿ. ಏ ಏ ಪಾನಿಪುರಿ ಬಾಯ್, ಕಮ್ here. ಏನಿದು ಲುಕ್, ಗೆಟಪ್? ಏ ಪಾನಿಪುರಿ ಬಾಯ್, ಬೇಜಾರ್ ಮಾಡ್ಕೋಬೇಡ, ಪಾನಿಪುರಿದು ನಾನು ದುಡ್ಡು ಕೊಡ್ಲಿಲ್ಲ ಅಂತ. ನಾನು ಫಾರಿನ್ ಇಂದ ಬಂದಿರೋದಲ್ವಾ, ಸೊ ನನ್ನ ಹತ್ರ ಇಂಡಿಯನ್ ರುಪೀಸ್ ಇರಲ್ಲ, ಹಾಗಾಗಿ ನಾನು ದುಡ್ಡು ಕೊಡಕ್ ಆಗ್ಲಿಲ್ಲ. ಸೊ ನಿನ್ಗೋಸ್ಕರ ಈ ಚಾಕ್ಲೇಟ್ ಕೊಡ್ತಿದೀನಿ, ತಗೊಂಡ್ ತಿಂದು ಎಂಜಾಯ್ ಮಾಡು. ಯಾ ನಿನ್ ಮಕ ಕಿತ್ತೋಗ, ನಿನ್ ಬಾಯಿಗೆಷ್ಟ್ ಮಣ್ಣಾಕ. You Indian poor boy, mind your language, ಆಯ್ತಾ? ನೀನು ಬಾಯಿಗೆ ಬಂದ ಹಾಗೆ ಮಾತಾಡ್ತಿದೀಯ. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ಆಯ್ತಾ? ಏ ಚುಪ್ಪಿ, ನಿನಗ್ ತಲೆ ಕೆಟ್ಟಿದ್ಯೇನೆ? ಏನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀಯಾ? ನಾನು ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ನೋಡು. ನೋಡು, ನಿನ್ ತಲೆಯಲ್ಲಿರೋ ವಿಗ್ಗು ಕೆಳಗಡೆ ಉದ್ರೋಗಿದೆ. ಫಸ್ಟ್ ಒಂಚೂರು ನಿನ್ ತಲೆ ನೋಡ್ಕೋ. ನನ್ ತಲೆಯಲ್ಲಿದ್ದ ವಿಗ್ ಬಿದ್ದೋಗ್ಬಿಟ್ಟಿದ್ಯಾ? ನಿನಗ್ ಗೊತ್ತಾಗೋಯ್ತೇನೋ ಗಿರೀಶ? ಏ, ಏನು ಚುಪ್ಪಿ ನೀನು? ಈ ತರ ವಿಗ್ ಹಾಕೊಂಡು ವೇಷಭೂಷ ಹಾಕೊಂಡ್ ಬಂದ್ಬಿಟ್ಟು ಪಾನಿಪುರಿ ಅಂಗಡಿಲಿ ಮೋಸ ಮಾಡಿ ಬಿಟ್ಟಿಯಾಗಿ ಪಾನಿಪುರಿ ತಿಂದಿಯಲ್ಲ ಇವತ್ ನೀನು. ನಿನ್ನಿಂದ ನನ್ ಪಾಲಿನ ಪಾನಿಪುರಿನೇ ನಾನ್ ತಿನ್ಲಿಲ್ಲ ಗೊತ್ತಾ, ಬೇಜಾರಾಗ್ಬಿಟ್ಟು. ಮತ್ತೆ ಫ್ರೀಯಾಗಿ ಪಾನಿಪುರಿ ಕೊಡು ಅಂತ ನಿನ್ನೆ ಕೇಳಿದ್ರೆ ನೀನ್ ಕೊಡ್ಲೇ ಇಲ್ಲ. ಹಾಗಾಗಿ ನಾನೇ ಪ್ಲಾನ್ ಮಾಡ್ಕೊಬಂದ್ ನಿನಗ್ ಮೋಸ ಮಾಡ್ದೆ ಅಷ್ಟೇ ಕಣೋ ಗಿರೀಶ. ಯಾಕೆ ಚುಪ್ಪಿ ನನಗೆ ಹಿಂಸೆ ಕೊಡ್ತೀಯಾ? ಕಷ್ಟಪಟ್ಟು ಒಂದ್ ಕೆಲ್ಸ ಹುಡುಕೊಂಡಿದೀನಿ ಗೊತ್ತಾ? ನಾನ್ ಹೆಂಗಾದ್ರೂ ಮಾಡಿ ದುಡ್ಡನ್ ಸಂಪಾದಿಸಿ ಸಾಲ ತೀರಿಸ್ಬೇಕು ಅಂತಿದೀನಿ. ಆದ್ರೆ ನೀನು ನನ್ ಕೆಲ್ಸದ ಜಾಗಕ್ಕೆ ಬಂದು ಯಾಕೆ ಹಿಂಸೆ ಕೊಡ್ತೀಯಾ? ನೀನ್ ಮಾಡೋ ಕೆಲ್ಸದಿಂದ ನಾನೆಲ್ಲಾದ್ರೂ ಕೆಲ್ಸ ಕಳ್ಕೊಂಡ್ರೆ ನೀನ್ ನನ್ ಸಾಲ ತೀರಿಸ್ತೀಯೇನೆ ಚುಪ್ಪಿ? ಪ್ಲೀಸ್ ಕಣೆ, ನಂಗೆ ಹಿಂಸೆ ಕೊಡ್ಬೇಡ. ಈ ತರ ಇನ್ಯಾವತ್ತೂ ಮಾಡ್ಬೇಡ. ಏ, ಸಾರಿ ಕಣೋ ಗಿರೀಶ, ಇನ್ನೊಂದ್ಸಲ ಈ ತರ ಮಾಡಲ್ಲ, ಆಯ್ತಾ? ಬೇಜಾರ್ ಮಾಡ್ಕೋಬೇಡ. ತಗೋ, ನನ್ನ ಹತ್ರ ಇರೋ ಡೈರಿ ಮಿಲ್ಕ್ ಸಿಲ್ಕ್ನ ನೀನೇ ತಿನ್ನು. ಹೋಗ್ಲಿ ಬಿಡೆ ಚುಪ್ಪಿ, ಪಾನಿಪುರಿ ಮಿಸ್ ಆದ್ರೇನು, ಡೈರಿ ಮಿಲ್ಕ್ ಸಿಲ್ಕ್ ಸಿಕ್ತಲ್ಲ, ಇದನ್ನೇ ತಿಂತೀನಿ. ಬೇಜಾರ್ ಮಾಡ್ಕೋಬೇಡ, ಆಯ್ತಾ? ನೆಕ್ಸ್ಟ್ ಟೈಮ್ ನಾನು ಸಂಬಳದೆಲ್ಲ ಚೆನ್ನಾಗಿ ದುಡ್ಕೊಂಡು ಒಂದ್ ಸ್ವಲ್ಪ ದುಡ್ಡೆಲ್ಲ ಸೇವ್ ಮಾಡಿರ್ತೀನಿ. ಅವಾಗ್ಲೇ ನಾನ್ ಕೆಲಸ ಮಾಡೋ ಗಾಡಿ ಹತ್ರನೇ ಬಾ, ನಾನೇ ದುಡ್ಡು ಹಾಕಿ ನಿಂಗೆ ಪಾನಿಪುರಿ ಕೊಡಿಸ್ತೀನಿ, ಆಯ್ತಾ? ಫ್ರೀಯಾಗಿ ಪಾನಿಪುರಿ ಎಕ್ಸ್ಪೆಕ್ಟ್ ಮಾಡಬೇಡ, ಆಮೇಲೆ ಕೆಲಸ ಹೋಗ್ಬಿಡುತ್ತೆ. ಸರಿ ಕಣೋ ಗಿರೀಶ, ಆಯ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಚುಪ್ಪಿ ಹೆಂಗ್ ನನ್ ಕೈಯಲ್ಲಿ ಸಿಕ್ಬಿದ್ಲು ಅಂತ. ಇವಳೇ ಕಳ್ಳಿ, ವೇಷ ಎಲ್ಲ ಹಾಕೊಂಬಂದ್ ಫ್ರೀಯಾಗಿ ಪಾನಿಪುರಿ ತಿಂದೋಗಿದ್ದು. ನಾನ್ ಯಾವ್ದೋ ಫಾರಿನರು ಟಸ್ಸು ಪುಸ್ಸು ಇಂಗ್ಲೀಷಲ್ಲಿ ಮಾತಾಡ್ತಾವ್ರಲ್ಲ, ನಂಗೆ ಇಂಗ್ಲೀಷೇ ಬರಲ್ಲ ಅಂತ ನಾನು ಒದ್ರು ಹೋಗ್ಬಿಟ್ಟೆ. ಆದ್ರೂ ಟಸ್ಸು ಪುಸ್ಸು ಇಂಗ್ಲೀಷ್ ಮಾತಾಡ್ದೆ. ನೋಡಿದ್ರೆ ಇದು ಚುಪ್ಪಿ ಅಂತ ಈಗ ಗೊತ್ತಾಯ್ತು ನೋಡಿ. ವಿಗ್ಗೆ ಗಾಳಿಗೆ ಹಾರ್ಕೊಂಡು ಕೆಳಗಡೆ ಬಿದ್ದೋಗ್ಬಿಟ್ಟಿದೆ, ಇವಳಿಗೆ ಗೊತ್ತೇ ಆಗಿಲ್ಲ. ಸರಿ ಬಿಡಿ, ಆಯ್ತು. ಹಂಗಾದ್ರೆ ನಾವಿವಾಗ ಮನೆ ಕಡೆ ಹೊರಡ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.